ಸನತ್ ಸರ್, ಯಾಕೆ ವಿರೋಧ?
ಹೇಳಿ.
ಏನು ಪ್ರಾಬ್ಲಮ್ ಇದೆ ಇದರಲ್ಲಿ?
ಒಂದು, ನೀವು ಇಲ್ಲಿ ಫಸ್ಟ್ ಆಫ್ ಆಲ್ ಒಂದು ವಿಚಾರ ಮುನ್ನೆಲೆಗೆ ಬರುತ್ತೆ.
ಹ್ಞೂ
ಯಾವುದು ಅಂತ ಹೇಳಿದ್ರೆ ಹಿಂದಿ ಹೇರಿಕೆ, ಹಿಂದಿ ಹೇರಿಕೆ ಹಾಗೆ ಅವ್ರನ್ನ ಯಾಕೆ ಫಾಲೋ ಮಾಡ್ತೀರಿ ನೀವು?
ಹ್ಞೂ
ಅಲ್ಲಿ ನಡೀತಾ ಇದೆಯಲ್ವಾ, ನಡಿಯಕ್ಕೆ ಬಿಡಿ. ನೀವು ಇಲ್ಲೇನು ಕುತ್ಕೊಂಡು ಹೇಳ್ತಾ ಇದ್ದೀರಾ ವಿರೋಧ ಬರುತ್ತೆ ಮನೇಲಿರೋದು.
ಅಲ್ಲ, ನೀವು ಭಾಷೆಗೆ ಅದು ಆ ಲಿಂಕ್ ಬೇಡ ನಿಮಗೆ.
ಒಂದು ನಿಮಿಷ, ಒಂದು ನಿಮಿಷ,
ಅದು ಹಂಗೇನೆ ಸರ್, ಇದು
ನೋಡಿ ನೋಡಿ ನೋಡಿ,
ಒಂದು ನಿಮಿಷ
ಕೊಂಕಣ ಸುತ್ಕೊಂಡು ಮೈಲಾರಕ್ಕೆ ಬರ್ತಾರೆ, ಡೈರೆಕ್ಟ್ ಆಗಿ ಉತ್ತರ ಕೊಡಕ್ಕೆ
ಇದು ಅಲ್ಲ ಅಲ್ಲ ಸನತ್ ಸರ್
ಸರ್,
ಬರಲ್ಲ ಅವ್ರಿಗೆ.
ನೋಡಿ, ಡೈರೆಕ್ಟ್ ಆಗಿ ಸನತ್ ಸರ್, ಓಕೆ ಸನತ್ ಸರ್ ನೋಡಿ ನೋಡಿ
ಒಂದು ನಿಮಿಷ. ನೀವು ಡೈರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ, ನೀವು ಹೇಳೋದು ಕೇಳಿ ಸ್ವಲ್ಪ.
ನಾವು ಹೇಳಿದೀವಿ, ಅಲ್ಲಿ
ಇಷ್ಟೊತ್ತನಕ ನೀವು
ನೋಡಿ ಸನತ್ ಸರ್,
ಮಾಡಿದಾಗ ನಾವು ಮಾಡ್ತೀವಿ.
ಹೇಳಿದ್ರಲ್ಲ ವಿರೋಧ ಪಕ್ಷದವ್ರು ಏನು ಕೇಳಬಾರ್ದು ಅಂತ ಹೇಳಿದ್ರೆ ನೀವೇನಕ್ಕಿದ್ದೀರಿ?
ಸನತ್ ಸರ್ ಒಂದು
ಯಾರು ಹೇಳಿದ್ರು ಸರ್?
ಹಾಗಾದ್ರೆ ವಿರೋಧ ಪಕ್ಷ ರಾಜ್ಯದಲ್ಲಿ ಅಂತ
ನಿಮಿಷ, ಓಕೆ
ಹಿಂದಿ
ಸಂವಿಧಾನ ಉಳಿಸ್ಬೇಕು
ಓಕೆ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ
ಏರಿಕೆ ಕತೆ ಯಾಕೆ ತೆಗಿತೀರಾ ಇಲ್ಲಿ?
ಅಂತ ಹೇಳಿದ್ರೆ ವಿರೋಧ ಪಕ್ಷ ಒಂದು ದಕ್ಷವಾದ ವಿರೋಧ ಪಕ್ಷ ಇರಬೇಕು.
ಹಿಂದಿ ಏರಿಕೆ ಕತೆ ಯಾಕೆ ತೆಗಿತೀರಾ?
ನೀವ್ಯಾಕೆ ಮಾತಾಡ್ತಾ ಇದ್ದೀರಾ?
ಜಗನ್ನಾಥ್ ಸರ್, ಒಂದು ನಿಮಿಷ, ಓಕೆ
ಹಿಂದಿ ಏರಿಕೆ ಬಗ್ಗೆ ಯಾಕ್ರಿ
ನೀವು ಮಾತಾಡೋಕೆ ಸುಮ್ಮನೆ ಕೂತಿದ್ದೆ
ಓಕೆ
ಮಾತಾಡ್ತೀರಾ?
ತಾನೆ ನಾನು.
ಸಂಬಂಧ ಇರೋದ್ರ ಬಗ್ಗೆ ಮಾತಾಡ್ರಿ.
ನೀವು ಮಾತಾಡ್ಬೇಕಾದ್ರೆ ಸುಮ್ಮನೆ ಕೂತಿದ್ದೆ ತಾನೆ.
ಸನತ್ ಸರ್, ಆಯ್ತು ಆಯ್ತು ಸನತ್
ವಿರೋಧ
ಹೌದು, ಸಂಬಂಧ
ಸರ್,
ಪಕ್ಷದ ನೀವು ವಿರೋಧ ಪಕ್ಷದ ವಿಚಾರದಲ್ಲಿ ಮಾತಾಡ್ತೀರಲ್ಲ,
ಇರೋ ಬಗ್ಗೆ ಮಾತಾಡಿ, ಹಿಂದಿ ಕತೆ ಮಾತಾಡಬೇಡಿ ಇಲ್ಲಿ.
ಸನತ್ ಸರ್,
ಅಲ್ಲದೆ 20 ರೂಪಾಯಿ ಇದನ್ನ ಕರ್ಪೂರ ಹೊಚ್ಚಕ್ಕೆ ನಿಮ್ಗೆ
ಆಯ್ತು, ಅಲ್ಲೇ ಅಲ್ಲೇ
ಸನತ್ ಸರ್ ಆಯ್ತು, ಒಂದು ನಿಮಿಷ
100 ಕೋಟಿ ರೂಪಾಯಿ
ಮೋದಿಗೆ ಹೋದನ್ನೇ ಹೇಳಿ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ,
ಎತ್ತಿಡ್ಬೇಕಾ? ಅಲ್ಲ,
ಮೋದಿಗೆ ಹೋಗೋದನ್ನೇ ಹೇಳಿ,
ಒಂದು ಜಗನ್ನಾಥ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಜಗನ್ನಾಥ್
ರಾಜಕೀಯ ನೀವು ಅಲ್ಲ ರೀ, ಒಂದು ರಾಜ್ಯ ಸರ್ಕಾರದ
ನಿಮ್ಮ ಯೋಗಿ
ಸರ್, ಓಕೆ
ಆದೇಶ ಇಲ್ಲದೆ ಕಾರ್ಯಕ್ರಮ
ಆದಿತ್ಯನಾಥ್ಗೂ ಅದನ್ನೇ ಹೇಳಿ.
ಓಕೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಓಕೆ
ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಇದು, ಕೇಳಬಾರ್ದು ನಿಮ್ಮನ್ನ.
ನಿಮ್ ಯೋಗಿ ಆದಿತ್ಯನಾಥ್ಗೆ ಹೋಗಿ ಹೇಳ್ರಿ 20 ರೂಪಾಯಿ ಕರ್ಪೂರ ಗಂಗಾರತಿ ಮಾಡಕ್ಕೆ.
ಸನತ್ ಸರ್ ನೋಡಿ ಕ್ಲಾರಿಟಿ ಇಲ್ಲ. ಜಗನ್ನಾಥ್ ಸರ್ ಒಂದು ನಿಮಿಷ ಒಂದು ನಿಮಿಷ, ನಿಮ್ಮ ಪ್ರಶ್ನೆ ತಗೊಂಡಿದ್ದೀನಿ, ನಿಮ್ಮ ಪ್ರಶ್ನೆ ತೆಗೆದುಕೊಂಡಿದ್ವಿ.
ಅದು ಚೆನ್ನಾಗೇ ನಡೀತಾ ಇದೆ
ಈಗ ಆನ್ಸರ್ ಸರ್, ಯಾಕೆ ವಿರೋಧ? ನೋಡಿ, ಹಿಂದಿ
ನೋಡಿ. ನಾವು ವಿರೋಧವನ್ನ ನೋಡಿ ಇಲ್ಲಿ
ಹಿಂದಿ
ಹೇರಿಕೆ ವಿಚಾರ ಬೇಡ,
ಒಂದು
ಮಾತಾಡಬೇಡ
ಯಾಕೆ
ಒಂದು ಒಂದು
ಮಾಡಂಗಿಲ್ಲ.
ವಿರೋಧ ಅಷ್ಟೇ.
ಒಂದು ವಿಚಾರ ಇಲ್ಲಿ ನಿಮಗೆ ಸ್ಯಾಕಿ ಟ್ಯಾಕಲ್ಲಿ ಅವ್ರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಯಾವ ಉದ್ದೇಶ ಈಡೇರ್ತಲ್ಲಿ? ಯಾವ ಉದ್ದೇಶ ಈಡೇರ್ತಿ ಇವ್ರದ್ದು?
ಮಾರನೇ ದಿನವೇ ಮಳೆ
ಇವ್ರದ್ದು
ಒಂದು ನಿಮಿಷ, ಇಲ್ಲ
ಬಂದಿದೆ
ಯಾವ್ದು ಉದ್ದೇಶ ಇಲ್ಲ ಸರ್.
ಜಗನ್ನಾಥ್ ಸರ್, ಜಗನ್ನಾಥ್ ಸರ್ ನೋಡಿ, ಅವ್ರು ಮಾತಾಡುವಾಗ ಸುಮ್ಮನೆ ಸೈಲೆಂಟ್ ಆಗಿರಿ, ಅವ್ರು ಮಾತಾಡುವಾಗ.
ಸುಮ್ಮನೆ ರೀ, ನೀವು ಹೇಳೋದು ಕೇಳಿ. ಈಗ ಇಷ್ಟೊತ್ತನಕ ಹೇಳ್ತಾ ಇದ್ದೀರಲ್ವಾ ನೋಡಿ, ಒಂದು ಇಲ್ಲಿ ರಾಜಕೀಯ ಮಾಡುವಂಥದ್ದಲ್ಲ.
ಓಕೆ.
ಇವ್ರು ಏನಕ್ಕೆ ಮಾಡ್ತಾ ಇದ್ದಾರೆ ಅದನ್ನ?
ಹ್ಞೂ
ಇಷ್ಟು ದಿವಸ ಇಲ್ಲ, ಹೊಸ ಸಂಪ್ರದಾಯ ಯಾಕೆ ಹುಟ್ಟಾಕ್ಬೇಕು?
ಹ್ಞೂ ಹ್ಞೂ
ಇಲ್ಲ ಅಂದ್ಮೇಲೆ ಯಾಕೆ ಹುಟ್ಟಾಕ್ಬೇಕು? ಏನಿದೆ ಅದು ಹಿಂದಿನ ಹಿನ್ನೆಲೆ ಏನಾರು ಇದೆಯಾ?
ಹ್ಞೂ
ಇಲ್ಲ. ಮೈಸೂರು ದಸರಾ ವಿಶ್ವ ಪ್ರಸಿದ್ಧ ಆಗಿದೆ, ನಡೆಸ್ತಾ ಇದ್ದಾರೆ.
ಹ್ಞೂ
ಅದು ನೆಟ್ಟಿಗೆ ಅವ್ರಿಗೆ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಅಲ್ಲಿ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಹೋಗಿ ಏನು ಯುವ
ಸರ್. ತಪ್ಪು ತಪ್ಪು.
ಒಂದು ಅಲ್ಲ, ಒಂದು ನಿಮಿಷ ಇರಿ ಸರ್, ಅಲ್ಲ ಒಂದು
ದಸರಾದಲ್ಲಿ, ಏ ಸುಮ್ಮನೆ ಇರ್ರಿ, ಯುವ
ಹೇಗೆ ಅಂದ್ರೆ ನಾವು
ನಿಮಿಷ ಒಂದು
ದಸರಾದಲ್ಲಿ ಒಂದ್ ನಿಮಿಷ ಸರ್,
ಮಾತಾಡ್ತೀವಿ,
ನಿಮಿಷ ಒಂದು ನಿಮಿಷ ಸರ್,
ಯುವ ದಸರಾದಲ್ಲಿ ಹೋದವರಿಗೆ ದುಡ್ಡು ಕೊಡಕ್ಕೆ ಇವ್ರ ಹತ್ರ
ಹೇಗೆ ಅಂದ್ರೆ ನಾವು
ಒಂದು ನಿಮಿಷ ಒಂದು
ದುಡ್ಡಿಲ್ಲ.
ಬೇರೆ ತರ
ನಿಮಿಷ,
ಅಲ್ಲಿ ಹೋಗಿರ್ತಕ್ಕಂಥ
ಮಾತಾಡ್ಬೇಕಾಗುತ್ತೆ.
ಓಕೆ ಓಕೆ ಸನತ್ ಸರ್, ಒಂದು ನಿಮಿಷ, ಓಕೆ ಓಕೆ ನಿಮಿಷ ಜಗನ್ನಾಥ್ ಸರ್, ಅವ್ರು ಕಂಪ್ಲೀಟ್ ಮಾಡಲಿ, ಒಂದು ನಿಮಿಷ
ಇವರಿಗೆ
ಆಗ್ಲಿ ಆಗ್ಲಿ ಆಗ್ಲಿ,
ಕಂಟಿನ್ಯೂ ಮಾಡಿ ಸನತ್ ಸರ್.
ಒಂದು
ಪದ ಪ್ರಯೋಗ
ಹ್ಞೂ
ಇಲ್ಲಿ ಇನ್ನೊಂದೇನು ಗೊತ್ತಾ, ಈ ರಾಜ್ಯ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲ ರೀ, ಅವ್ರ ಪರ್ಮಿಷನ್ ಇಲ್ಲದೆ ಇಡೀ ಇದನ್ನ IPLದು ಮೆರವಣಿಗೆ ಮಾಡ್ತಾರೆ ಇವರು.
ಕ್ಲೀನಾಗಿ ಬರ್ಬೇಕು.
ಹ್ಞೂ
ಪರ್ಮಿಷನ್ ಇಲ್ಲ, ಯಾರು ಕೊಟ್ಟಿಲ್ಲ.
ಅದಕ್ಕೆ ತಲೆದಂಡ ಮಾಡಿದೀವಲ್ಲ
ಯಾರು ಕೊಟ್ಟಿದ್ದಾರೆ ಕೇಳಿದ್ರೆ ಹೊಣೆಗಾರರು ಮಾಡ್ತಾರೆ. ಅಲ್ಲ ರೀ, ಅವರಿಗೆ 10 lakh ರೂಪಾಯಿ ಇಲ್ಲಿ ಕೇಳಿ, ಇಲ್ಲಿ ಅವರಿಗೆ 10 lakh ರೂಪಾಯಿ ನೀವು ಕೊಡಕ್ಕೆ ಕೊಡ್ತೀರಿ, ಅಲ್ಲೆಲ್ಲ ಆನೆ ತುಳಿಸ.
ಸನತ್ ಸರ್, ಸನತ್ sir, okay okay Sanath sir, okay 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 Sanath sir ನೋಡಿ ಅಕ್ಯುರೇಟ್ ಆಗಿ ಆಯ್ತು. ಅಲ್ಲ ಇಲ್ಲ ಇಲ್ಲ, ಓಕೆ ಆಯ್ತು ಆಯ್ತು.
ಇಲ್ಲಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅಲ್ಲ, ನೀವು ಈ ಕೊಂಕಣ ಸುತ್ತ ಮೈಲಾರಕ್ಕೆ ಬರೋದು ಬೇಡ.
ಸರ್.
ಕಾವೇರಿ ಆರತಿಗೆ, ಕಾವೇರಿ ಆರತಿ
ಡೈವರ್ಟ್ ಮಾಡೋದ್ರಿಂದ ಏನು ಬರಲ್ಲ.
ನಾವು ನೋಡಿ ಒಂದು ಇಲ್ಲಿ ನೋಡಿ, ಕಾವೇರಿ ಆರತಿ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು.
ಯಾಕೆ ವಿರೋಧ ಅಷ್ಟೇ. ಹ್ಞೂ ಹ್ಞೂ
ಇವರು ಇಲ್ಲಿರೋ ಕೆಲ್ಸಗಳಿಗೆ ದುಡ್ಡಿಲ್ಲ ಇವ್ರ ಹತ್ರ, ರಸ್ತೆ ಗುಂಡಿ ಮುಚ್ಚಕ್ಕೆ ಇವ್ರ ಹತ್ರ ದುಡ್ಡಿಲ್ಲ.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ. ಅವರ ಸುಪ್ರೀಮು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನೇ ಕೂರ್ಸ್ಕೊಂಡು ಹೇಳಿದ್ದಾರೆ, ನಮ್ಮ ಹತ್ರ 1 ರೂಪಾಯಿ ದುಡ್ಡಿಲ್ಲ, ನಮ್ಮ ಹತ್ರ ಒಂದು ಏನೋ ಒಂದು ಬುಟ್ಟಿ ಮಣ್ಣು ಹಾಕಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ 100 ಕೋಟಿ ರೂಪಾಯಿ ಇದಕ್ಕೆ ಎತ್ತಿಡ್ಬೇಕಾ?
ಹ್ಞೂ ಓಕೆ ಓಕೆ ಆಯಿತು, ನಿಮ್ಮ ಲೈನ್ ಕ್ಲಿಯರ್ ಆಗಿರುವಂಥದ್ದು.
ಎತ್ತಿಡ್ಬೇಕಾ? ನಾವು ಕೇಳ್ತಾ ಇರೋದು ಅದನ್ನ.
ಓಕೆ
ಆಮೇಲೆ ಇವರ ಅಭಿವೃದ್ಧಿಗೆ ಯಾವುದಕ್ಕೂ ಇದಿಲ್ಲ ಇವ್ರ ಹತ್ರ ದುಡ್ಡು, ಆಯ್ತಾ?
ಹ್ಞೂ
ಈಗ ರಸ್ತೆ ಗುಂಡಿ ಮುಚ್ಚಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಒಂದು ಅಭಿವೃದ್ಧಿ ಕಾರ್ಯ, ಒಂದು ಟೇಪ್ ಕಟಿಂಗ್ ಇವ್ರ ಹತ್ರ ಮಾಡಿಲ್ಲ.
ಓಕೆ ಹ್ಞೂ ಓಕೆ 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 ಆಯ್ತು ಆಯಿತು.
ಇದು ಯಾವುದಕ್ಕೆ, ಯಾವ ಪುರುಷಾರ್ಥಕ್ಕೆ ಇದು ಮಾಡ್ತಾ ಇದ್ದಾರೆ?
ಆರ್ಥಿಕ ಸಂಕಷ್ಟದಲ್ಲಿ ಈ 100 ಕೋಟಿ ಬೇಕಿತ್ತಾ ದುಂದು ವೆಚ್ಚ ಅಂತ ಪ್ರಶ್ನೆ.
ಹಾ ಹೌದು, ಎಲ್ಲ ಒಂದ್ ಕಡೆ ಇದ್ರಲ್ಲೂ ಒಂದು Scam ಅಡಗಿದೆ.
ನಾಗೇಂದ್ರ ಸರ್, okay okay okay.